ಎಲ್ಲರಿಗೂ ಸುಸ್ವಾಗತ. ಸಿದ್ಧತೆ, ಬದ್ಧತೆ ಹಾಗೂ ಪ್ರಾಮಾಣಿಕತೆಯಿಂದ ಕಾರ್ಯನಿರ್ವಹಿಸಿದರೆ ಎಂತಹ ಕಠಿಣ ಕೆಲಸವೂ ಸುಲಭವಾಗಿ ಯಶಸ್ಸಿನೊಡನೆ ಸಂಪನ್ನಗೊಳ್ಳುತ್ತದೆ ಎಂದು ಹಲವಾರು ಸಾಧಕರು ತಿಳಿಸಿದ್ದಾರೆ. ಹೀಗಾಗಿ ನಮ್ಮ ಇಲಾಖೆಯೂ ಸಹ ಈ ಶೈಕ್ಷಣಿಕ ಸಾಲನ್ನು ಅಗತ್ಯ ಸಿದ್ಧತೆಯೊಂದಿಗೆ ಪ್ರಾರಂಭಿಸುತ್ತಿದ್ದು, ಬದ್ಧತೆ, ಪ್ರಾಮಾಣಿಕತೆ, ಕಾರ್ಯತತ್ಪರತೆಯ ನಿರೀಕ್ಷೆಯೊಂದಿಗೆ ಹಲವಾರು ಸುತ್ತೋಲೆಗಳನ್ನು ಹೊರಡಿಸಿದೆ. ಈ ಸಂಚಿಕೆಯಲ್ಲಿ ಸೇತುಬಂಧ ಹಾಗೂ ಎಫ್ ಎಲ್ ಎನ್ಗೆ ಸಂಬಂಧಿಸಿದ ಕಾರ್ಯಕ್ರಮಗಳನ್ನು ಶಾಲೆಯಲ್ಲಿ ಅಳವಡಿಸುವ ಕುರಿತು ಸುತ್ತೋಲೆಗಳ ಮಾಹಿತಿಯನ್ನು ನೋಡೋಣ. ದಿನಾಂಕ ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರಂದು D S C R T ಬೆಂಗಳೂರವರು ಸೇತುಬಂಧ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ವಿಷಯ: ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನಲ್ಲಿ ರಾಜ್ಯ ಪಠ್ಯಕ್ರಮದ ಶಾಲೆಗಳಲ್ಲಿ ಒಂದರಿಂದ ಹತ್ತನೇ ತರಗತಿಯವರೆಗೆ ಸೇತುಬಂಧ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸುವ ಕುರಿತು. ಇದಕ್ಕೆ ಸಂಬಂಧಪಟ್ಟಂತೆ ಎರಡು ಉಲ್ಲೇಖಗಳಿವೆ. ವಿಷಯಕ್ಕೆ ಸಂಬಂಧಿಸಿದಂತೆ ಮಕ್ಕಳ ವಯೋಮಾನ ಮತ್ತು ತರಗತಿಗೆ ಅನುಗುಣವಾಗಿ ಕಲಿಕಾ ಮಟ್ಟ ಮತ್ತು ಸಾಮರ್ಥ್ಯಗಳನ್ನು ಗುರುತಿಸಿ ಮುಂದಿನ ಕಲಿಕೆಗೆ ಸಿದ್ಧಗೊಳಿಸಲು ಕಲಿತಿರುವ ಮತ್ತು ಕಲಿಯುತ್ತಿರುವ ಪರಿಕಲ್ಪನೆಗಳ ಅಂತರದ ನಡುವೆ ಸಹಸಂಬಂಧ ಕಲ್ಪಿಸುವುದು ಸೇತುಬಂಧ ಕಾರ್ಯಕ್ರಮದ ಮೂಲ ಉದ್ದೇಶವಾಗಿದೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಒಂದನೇ ತರಗತಿಗೆ ಕಲಿನಲಿ ಶಾಲಾ ಪ್ರಾರಂಭದ ಮೊದಲ ನಲವತ್ತು ದಿನಗಳು ವಿದ್ಯಾಪ್ರವೇಶ, ನಲಿಕಲಿಗೂ ಸಹ ನಲವತ್ತು ದಿನ ವಿದ್ಯಾಪ್ರವೇಶ ಇರುತ್ತೆ. ಹಾಗೂ ಎರಡರಿಂದ ಹತ್ತನೇ ತರಗತಿಗಳಿಗೆ ಮೊದಲ ಹದಿನೈದು ದಿನಗಳನ್ನು ಸೇತುಬಂಧ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಲು ನಿಗದಿಪಡಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ಒಂದರಿಂದ ಹತ್ತನೇ ತರಗತಿಯವರೆಗೆ ತರಗತಿವಾರು ಮತ್ತು ವಿಷಯವಾರು ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಹಾಗೂ ಪ್ರಥಮ ಭಾಷೆಗಳಾದ ಉರ್ದು, ಮರಾಠಿ, ತೆಲುಗು ಮತ್ತು ತಮಿಳು ಸಂಬಂಧಿತ ಕಲಿಕಾ ಸಾಮಗ್ರಿಯು D S C R T ವೆಬ್ಸೈಟ್ನಲ್ಲಿ ಲಭ್ಯವಿದ್ದು, ಇವುಗಳನ್ನು ಬಳಸಿಕೊಂಡು ಕೆಳಕಂಡ ಕಾರ್ಯತಂತ್ರಗಳನ್ನು ಅನುಸರಿಸಿ ಸೇತುಬಂಧ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸುವುದು. ಡಿ ಎಸ್ ಸಿ ಆರ್ ಟಿಯ ವೆಬ್ಸೈಟ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಹಾಗೂ ಈ ಶೈಕ್ಷಣಿಕ ವರ್ಷದ ಎಲ್ಲ ಕಾರ್ಯಕ್ರಮಗಳ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಅಗತ್ಯ ಇರೋರು ಅದ್ರ ಮೂಲಕ ನೀವು ನೋಡಬಹುದಾಗಿರುತ್ತೆ. ಜೊತೆಗೆ ನಲಿಕಲಿಗೆ ಅಂದರೆ ಒಂದರಿಂದ ಮೂರನೇ ತರಗತಿಗೆ ತರಗತಿ ನಿರ್ವಹಣೆ ಬಗ್ಗೆ ಪ್ರತ್ಯೇಕವಾದಂತಹ ಸುತ್ತೋಲೆಯನ್ನು ಹೊರಡಿಸಿದ್ದು, ಆ ಬಗ್ಗೆನೂ ಸಹ ಪ್ರತ್ಯೇಕವಾದಂತಹ ವಿಡಿಯೋ ಇದೆ. ಆ ವಿಡಿಯೋದಲ್ಲಿ ಒಂದರಿಂದ ಮೂರನೇ ತರಗತಿಗೆ ವಿದ್ಯಾಪ್ರವೇಶ, ಸೇತುಬಂಧ ಹಾಗೂ ಇಡೀ ವರ್ಷದ ಶೈಕ್ಷಣಿಕ ಚಟುವಟಿಕೆಗಳ ಬಗ್ಗೆ ಚರ್ಚೆ ಮಾಡೋಣ. ಈಗ ಈ ವಿಡಿಯೋದಲ್ಲಿ ನಾಲ್ಕರಿಂದ ಹತ್ತನೇ ತರಗತಿಯವರೆಗೆ ಸೇತುಬಂಧ ಹಾಗೂ ಎಫ್ ಎಲ್ ಎನ್ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸುವ ಬಗ್ಗೆ ಸುತ್ತೋಲೆಯ ಪ್ರಕಾರ ಮಾಹಿತಿಯನ್ನು ನೋಡೋಣ. ಸೇತುಬಂಧ ಕಾರ್ಯಕ್ರಮದ ಅನುಷ್ಠಾನ ಕಾರ್ಯತಂತ್ರಗಳು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿಗೆ ಕನ್ನಡ ಮತ್ತು ಉರ್ದು ಮಾಧ್ಯಮದ ನಲಿಕಲಿಯ ಒಂದನೇ ತರಗತಿಗೆ ವಿದ್ಯಾಪ್ರವೇಶ ಹಾಗೂ ಎರಡು ಮತ್ತು ಮೂರನೇ ತರಗತಿಗಳಿಗೆ ಸೇತುಬಂಧ ಚಟುವಟಿಕೆಗಳ ಅನುಷ್ಠಾನಕ್ಕೆ ಸಂಬಂಧಿಸಿದಂತೆ ಸಮಗ್ರ ಶಿಕ್ಷಣ ಕರ್ನಾಟಕದ ವತಿಯಿಂದ ಹೊರಡಿಸುವ ಸುತ್ತೋಲೆಯನ್ನು ಅನುಸರಿಸುವುದು. ಕಲಿನಲಿ ಪಠ್ಯಕ್ರಮ ಅನುಸರಿಸುತ್ತಿರುವ ಶಾಲೆಗಳಿಗೆ ಒಂದನೇ ತರಗತಿಗೆ ನಲವತ್ತು ದಿನಗಳ ವಿದ್ಯಾಪ್ರವೇಶ ಹಾಗೂ ಎರಡರಿಂದ ಹತ್ತನೇ ತರಗತಿಗಳಿಗೆ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಹಾಗೂ ಉರ್ದು, ಮರಾಠಿ, ತೆಲುಗು ಮತ್ತು ತಮಿಳು ಭಾಷೆಗಳ ಸೇತುಬಂಧ ಸಾಹಿತ್ಯ D S E R T ವೆಬ್ಸೈಟ್ನಲ್ಲಿ ಲಭ್ಯವಿದೆ. ಈಗಾಗಲೇ ಕಳೆದ ವರ್ಷವೂ ಸಹ ಇದನ್ನು ನೋಡಿದರೆ ಅದರಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಅದೇ ಪ್ರಕಾರವಾಗಿ ಈ ವರ್ಷವೂ ಸಹ ಸೇತುಬಂಧ ಸಾಹಿತ್ಯವನ್ನು ಬಳಸ್ಕೊಂಡು ನೀವು ಆ ಚಟುವಟಿಕೆಗಳನ್ನ ಅಳವಡಿಸ್ಕೋಬಹುದಾಗಿರುತ್ತೆ. ಕಲಿಕಾ ಸಾಮರ್ಥ್ಯಗಳಿಗೆ ಅನುಗುಣವಾಗಿ ತರಗತಿ ಪ್ರಕ್ರಿಯೆಯನ್ನು ಅನುಕೂಲಿಸಲು ಚಟುವಟಿಕೆ ಆಧಾರಿತವಾಗಿ ಕಲಿಕಾ ತಂತ್ರಗಳನ್ನು ರೂಪಿಸಲಾಗಿದೆ ಮತ್ತು ಈ ಚಟುವಟಿಕೆಗಳ ನಿರ್ವಹಣೆಗೆ ಮಾರ್ಗಸೂಚಿಯನ್ನು ನೀಡಲಾಗಿದ್ದು, ಶಿಕ್ಷಕರು ಸದರಿ ಸಾಹಿತ್ಯವನ್ನು ಬಳಸಿ ತಮ್ಮ ತರಗತಿಯ ಪರಿಸರಕ್ಕೆ ಅನುಗುಣವಾಗಿ ಸೇತುಬಂಧ ಕಾರ್ಯಕ್ರಮವನ್ನು ಆಯೋಜಿಸುವುದು. ಅಂದರೆ ಈ ಚಟುವಟಿಕೆಗಳನ್ನ ಶಾಲಾ ಹಂತಕ್ಕೆ ಹಾಗೂ ಪರಿಸರಕ್ಕೆ ತಕ್ಕಂತೆ ಆಯೋಜನೆ ಮಾಡ್ಕೊಳ್ಳೋದಕ್ಕೆ ಶಿಕ್ಷಕರಿಗೆ ಸ್ವಲ್ಪ ಮಟ್ಟಿನ ಸ್ವಾತಂತ್ರ್ಯ ಇರುತ್ತೆ. ಸಾಹಿತ್ಯದಲ್ಲಿ ನೀಡಿರುವ ಅಥವಾ ತಮ್ಮ ಹಂತದಲ್ಲಿ ಸ್ಥಳೀಯ ಸನ್ನಿವೇಶಕ್ಕೆ ಮತ್ತು ಅಪೇಕ್ಷಿತ ಕಲಿಕಾ ಫಲಗಳಿಗೆ ಅನುಗುಣವಾಗಿ ಚಟುವಟಿಕೆ ರೂಪಿಸಿಕೊಂಡು ಅನುಷ್ಠಾನಿಸಲು ಕ್ರಮವಹಿಸುವುದು. ಆಯಾ ತರಗತಿ ಬುನಾದಿ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ ಸಾಧನೆಗೆ ಎಫ್ ಎಲ್ ಎನ್ ಎಲ್ಲ ಹಂತದಲ್ಲಿ ಕ್ರಮ ವಹಿಸುವುದು. ಇದು ಅತ್ಯಂತ ಮುಖ್ಯವಾದಂತಹ ಅಂಶ. ಸಾಧಾರಣವಾಗಿ ಸೇತುಬಂಧದಲ್ಲಿ ಹಿಂದಿನ ತರಗತಿಯ ಪಠ್ಯದ ಆಧಾರಿತವಾಗಿ ಪೂರ್ವ ಪರೀಕ್ಷೆ ಹಾಗೂ ಸಾಫಲ್ಯ ಪರೀಕ್ಷೆಗಳನ್ನ ಕೆಲವರು ಮಾಡ್ತಾಯಿದ್ರು. ಎಫ್ ಎಲ್ ಎನ್ಗೆ ಪ್ರತ್ಯೇಕವಾದಂತಹ ಪರೀಕ್ಷೆಗಳನ್ನ ನಡೆಸಿ ಅದಕ್ಕೂ ದಾಖಲೆಯನ್ನು ನಿರ್ವಹಿಸ್ತಾ ಇದ್ದರು. ಸಾಫಲ್ಯ ಪರೀಕ್ಷೆಯಲ್ಲೂ ಕಲಿಯದೇ ಇರುವಂತಹ ಮಕ್ಕಳಿಗೆ ಪರಿಹಾರ ಬೋಧನೆಯನ್ನು ಮಾಡಬೇಕು ಅಥವಾ ಎಫ್ ಎಲ್ ಎನ್ ಮಕ್ಕಳಿಗೆ ಬೋಧನೆಯನ್ನು ಮಾಡಬೇಕು, ವಿಶೇಷ ತರಗತಿಗಳನ್ನ ಕ ನಡೆಸಿ ಅಂತ ಅನ್ನೋದು ಕೆಲವು ಶಿಕ್ಷಕರಿಗೆ ಗೊಂದಲ ಆಗಿತ್ತು. ಈ ಸುತ್ತೋಲೆಯಲ್ಲಿ ಸ್ಪಷ್ಟವಾಗಿ ಅದನ್ನು ವಿವರಿಸಿದ್ದಾರೆ. ಆಯಾ ತರಗತಿ ಬುನಾದಿ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ ಸಾಧನೆಗೆ ಎಲ್ಲ ಹಂತದಲ್ಲಿ ಕ್ರಮ ವಹಿಸುವುದು. ನೈದಾನಿಕ ಪೂರ್ವ ಅವಲೋಕನ ಪರೀಕ್ಷೆಯು ಡಯಾಗ್ನಾಸ್ಟಿಕ್ ಟೆಸ್ಟ್ ಎರಡು ಸ್ವರೂಪದ ಪ್ರಶ್ನೆಗಳನ್ನು ಹೊಂದಿರಬೇಕು. ಉದಾಹರಣೆಗೆ ಶೇಕಡ ನಲವತ್ತು ಎಫ್ ಎಲ್ ಎನ್, ಶೇಕಡ ಅರವತ್ತು ತರಗತಿಗನುಗುಣವಾಗಿ ಗಳಿಸಬೇಕಾದ ಕಲಿಕಾ ಫಲಗಳನ್ನಾಧರಿಸಿದ ಪ್ರಶ್ನೆಗಳು. ಅಂದರೆ ಪೂರ್ವ ಪರೀಕ್ಷೆಯಲ್ಲಾಗಲಿ ಅಥವಾ ಸಾಫಲ್ಯ ಪರೀಕ್ಷೆಯಲ್ಲಾಗಲಿ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿದರೆ ಅದರಲ್ಲಿ ಶೇಕಡ ನಲವತ್ತರಷ್ಟು ಎಫ್ ಎಲ್ ಎನ್ಗೆ ಸಂಬಂಧಿಸಿದಂತಹ ಪ್ರಶ್ನೆಗಳು, ಶೇಕಡ ಅರವತ್ತರಷ್ಟು ಹಿಂದಿನ ತರಗತಿಯಲ್ಲಿ ಕಲಿಯಬೇಕಾದಂತಹ ಕಲಿಕಾ ಫಲಗಳ ಆಧಾರಿತವಾಗಿ ಪ್ರಶ್ನೆ ಪತ್ರಿಕೆಗಳನ್ನು ಸಿದ್ಧಪಡಿಸಬೇಕು. ಪೂರ್ವ ಪರೀಕ್ಷೆ ಹಾಗೂ ಸಾಫಲ್ಯ ಪರೀಕ್ಷೆಗಳನ್ನು ನಡೆಸಲು ಸದರಿ ಸಾಹಿತ್ಯದಲ್ಲಿ ಮಾದರಿ ಪ್ರಶ್ನೆಗಳನ್ನು ನೀಡಲಾಗಿದ್ದು, ತಮ್ಮ ಹಂತದಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನು ಅಗತ್ಯತೆಗನುಗುಣವಾಗಿ ಸಿದ್ಧಪಡಿಸಿ ಮೌಲ್ಯಮಾಪನ ಕೈಗೊಳ್ಳುವುದು ಮತ್ತು ಮಕ್ಕಳಲ್ಲಿ ಅಪೇಕ್ಷಿತ ಕಲಿಕಾ ಫಲಗಳ ಕಲಿಕೆಯಾಗಿದೆ ಎಂಬುದನ್ನು ಒಟ್ಟಾರೆಯಾಗಿ ಕೃತಿ ಸಂಪುಟದಲ್ಲಿ ದಾಖಲಿಸುವುದು. ಕೃತಿ ಸಂಪುಟವನ್ನು ನಿರ್ವಹಿಸಿ ಅದರಲ್ಲಿ ಅವರು ಕಲಿತಿರುವ ಬಗ್ಗೆ ದಾಖಲೆಯನ್ನು ಮಾಡಬೇಕಾಗತ್ತೆ. ಮೂರರಿಂದ ಹತ್ತನೇ ತರಗತಿಯವರೆಗೆ ಎಫ್ ಎಲ್ ಎನ್ ಸಾಧಿಸದೇ ಇರುವ ಮಕ್ಕಳು ಮತ್ತು ಕಲಿಕಾ ಅಂತರ ಹೊಂದಿರುವ ಮಕ್ಕಳು ಎಂದು ಪ್ರತ್ಯೇಕವಾಗಿ ಗುರುತಿಸಿಕೊಳ್ಳುವುದು. ಇಲ್ಲಿ ಎರಡು ಪಟ್ಟಿಯನ್ನು ಮಾಡ್ಕೋಬೇಕಾಗತ್ತೆ. ಎಫ್ ಎಲ್ ಎನ್ ಸಾಧಿಸದೇ ಇರುವಂತಹ ಮಕ್ಕಳ ಪಟ್ಟಿ, ಕಲಿಕಾ ಅಂತರವನ್ನು ಹೊಂದಿರುವ ಮಕ್ಕಳ ಪಟ್ಟಿ ಎಂದು ಗುರುತಿಸ್ಕೋಬೇಕು. ಎಫ್ ಎಲ್ ಎನ್ ಸಾಧಿಸದ ಮಕ್ಕಳ ಕಲಿಕಾ ಪ್ರಗತಿಯನ್ನು ನಿರಂತರವಾಗಿ ಅನುಪಾಲನೆ ಮಾಡುವುದು. ಅವರು ಎಫ್ ಎಲ್ ಎನ್ ಸಾಧಿಸುವವರೆಗೂ ಅವರನ್ನು ಅನುಪಾಲನೆ ಮಾಡ್ತಾ ಅಗತ್ಯ ಬೋಧನಾ ಚಟುವಟಿಕೆಗಳನ್ನ ನಿರ್ವಹಿಸಬೇಕಾಗುತ್ತೆ. ಕಾರ್ಯತಂತ್ರಗಳನ್ನ ಅಳವಡಿಸಿಕೊಂಡು ಎಫ್ ಎಲ್ ಎನ್ ಸಾಧನೆಗೆ ಕ್ರಮ ವಹಿಸಬೇಕಾಗುತ್ತೆ. ಮುಂದುವರೆದು ವಿದ್ಯಾರ್ಥಿಗಳ ಪ್ರಗತಿಯನ್ನಾಧರಿಸಿ ಶಾಲಾ ಶೈಕ್ಷಣಿಕ ಯೋಜನೆಯನ್ನು ಅಂದರೆ ಎಸ್ ಎ ಪಿ ಸಿದ್ಧಪಡಿಸಿ ಪ್ರತಿ ಮಗುವಿನ ಕಲಿಕಾ ಪ್ರಗತಿಗೆ ನಿರಂತರ ಅನುಪಾಲನೆಯನ್ನು ಮಾಡುವುದು. ಎಸ್ ಎ ಪಿಯನ್ನು ಸಿದ್ಧಪಡಿಸಬೇಕು. ಪ್ರತಿ ವಿದ್ಯಾರ್ಥಿಯ ಕಲಿಕೆಗೆ ನಾವು ನಿರಂತರ ಅನುಪಾಲನೆಯನ್ನು ಮಾಡಬೇಕು. ಮಕ್ಕಳ ಕಲಿಕಾ ಅನುಭವಗಳನ್ನು ಆಧರಿಸಿ ರಸಪ್ರಶ್ನೆ, ಲಿಖಿತ ಮತ್ತು ಮೌಖಿಕ ಪ್ರಶ್ನೋತ್ತರ, ಸರಳ ಯೋಜನೆಗಳು, ಸರಳ ಚಟುವಟಿಕೆಗಳು, ಸಂಭಾಷಣೆ, ಅಭ್ಯಾಸ ಹಾಳೆಗಳು, ಗೃಹಪಾಠ ಮತ್ತು ಇನ್ನಿತರ ಚಟುವಟಿಕೆಗಳನ್ನು ಮೌಲ್ಯಮಾಪನ ಮಾಡುವುದು. ಸೇತುಬಂಧ ಕಾರ್ಯಕ್ರಮದ ಅವಧಿ ಮುಗಿದ ನಂತರವೂ ವಿದ್ಯಾರ್ಥಿಗಳಲ್ಲಿ ಬುನಾದಿ ಸಾಮರ್ಥ್ಯಗಳು ಹಾಗೂ ತರಗತಿಗನುಗುಣವಾಗಿ ಗಳಿಸಬೇಕಾದ ಸಾಮರ್ಥ್ಯಗಳು ಗಳಿಕೆ ಆಗಿರದಿದ್ದಲ್ಲಿ ಅಂತಹವರನ್ನು ಗುರುತಿಸಿ ಆಯಾ ತರಗತಿಯಲ್ಲಿ ಪೂರ್ವಸಿದ್ಧತಾ ಚಟುವಟಿಕೆಗಳನ್ನು ನೀಡುವಾಗ ವಿಶೇಷ ಆದ್ಯತೆ ನೀಡಿ ಕಲಿಕೆಯನ್ನು ಅನುಕೂಲಿಸುವುದು. ಅಂದರೆ ಕಲಿಕೆ ಆಗುವವರೆಗೂ ನಿರಂತರವಾಗಿ ಅವರಿಗೆ ವಿಶೇಷ ಆದ್ಯತೆಯನ್ನು ನೀಡಿ ಅಗತ್ಯ ಚಟುವಟಿಕೆಗಳನ್ನು ಮಾಡಿ ಕಲಿಕೆ ಉಂಟು ಮಾಡಬೇಕಾಗತ್ತೆ. ಮಕ್ಕಳ ಕಲಿಕಾ ಪ್ರಗತಿಯನ್ನು ಕೃತಿ ಸಂಪುಟದಲ್ಲಿ ಶಿಕ್ಷಕರು ದಾಖಲಿಸುತ್ತಿರುವ ಬಗ್ಗೆ ಮುಖ್ಯ ಶಿಕ್ಷಕರು ಖಾತ್ರಿಪಡಿಸಿಕೊಳ್ಳಬೇಕು. ಸೇತುಬಂಧ ಕಾರ್ಯಕ್ರಮದ ಪ್ರಗತಿಯನ್ನು ಕ್ಲಸ್ಟರ್, ಬ್ಲಾಕ್ ಮತ್ತು ಜಿಲ್ಲಾ ಹಂತದಲ್ಲಿ ಪರಿಶೀಲಿಸಿ ವರದಿಯನ್ನು D S E R T ಕಚೇರಿಗೆ ಸಲ್ಲಿಸುವುದು ಹಾಗೂ ಈ ವರದಿಯನ್ನು ಆಧರಿಸಿ ಮುಂದಿನ ಶೈಕ್ಷಣಿಕ ಅಭಿವೃದ್ಧಿಗೆ ಅಗತ್ಯ ಕ್ರಮವಹಿಸುವುದು. ನಿರ್ದೇಶಕರು D S E R T ಅಂತ ತಿಳಿಸಿದ್ದಾರೆ. ಇದಿಷ್ಟು ಸೇತುಬಂಧಕ್ಕೆ ಸಂಬಂಧಪಟ್ಟಂತಹ ವಿಚಾರ. ಈಗ ಎಫ್ ಎಲ್ ಎನ್ಗೆ ಸಂಬಂಧಪಟ್ಟಂತಹ ಸುತ್ತೋಲೆಯನ್ನು ನೋಡೋಣ ಬನ್ನಿ. ಈ ಸುತ್ತೋಲೆಯನ್ನು ಸಹ D S E R T ಅವರು ದಿನಾಂಕ ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಹೊರಡಿಸಿದ್ದಾರೆ. ವಿಷಯ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಆರಂಭಿಕ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ ಎಫ್ ಎಲ್ ಎನ್ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡುವ ಬಗ್ಗೆ ಉಲ್ಲೇಖ ಎರಡು ಇದೆ. ವಿಷಯ ಹಾಗೂ ಉಲ್ಲೇಖಗಳಿಗೆ ಸಂಬಂಧಿಸಿದಂತೆ ರಾಜ್ಯದ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಅಭ್ಯಾಸ ಮಾಡುತ್ತಿರುವ ಎಲ್ಲ ವಿದ್ಯಾರ್ಥಿಗಳು ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರ ವೇಳೆಗೆ ಆರಂಭಿಕ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನದ ಎಫ್ ಎಲ್ ಎನ್ ಪ್ರಾವೀಣ್ಯತೆಯನ್ನು ಪಡೆಯುವ ಧ್ಯೇಯವನ್ನು ಉಲ್ಲೇಖ ಒಂದು ಪತ್ರದಲ್ಲಿ ಈಗಾಗಲೇ ತಿಳಿಸಲಾಗಿರುತ್ತದೆ. ಅದರಂತೆ ರಾಜ್ಯದ ಎಲ್ಲ ಡಯಟ್ಗಳು ಎಫ್ ಎಲ್ ಎನ್ ಸಾಧನೆಗಾಗಿ ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ಆಯೋಜಿಸಿ ಎಲ್ಲ ಶಾಲಾ ಮಕ್ಕಳಲ್ಲಿ ಎಫ್ ಎಲ್ ಎನ್ ಅನ್ನು ಗಳಿಸಲು ಮಾರ್ಗದರ್ಶನ ಮತ್ತು ಬೆಂಬಲ ವ್ಯವಸ್ಥೆಯನ್ನು ಶಿಕ್ಷಕರಿಗೆ ನೀಡುವ ಮೂಲಕ ಮಕ್ಕಳಲ್ಲಿ ಎಫ್ ಎಲ್ ಎನ್ ಅನ್ನು ಸಾಧಿಸಲು ಕ್ರಮವಹಿಸಿ ಪ್ರಗತಿಯನ್ನು ಸಾಧಿಸುವ ದಿಸೆಯಲ್ಲಿ ಮುನ್ನಡೆಯಲಾಗುತ್ತಿದೆ. ಈ ನಿಟ್ಟಿನಲ್ಲಿ ಕೆಲವು ಜಿಲ್ಲೆಗಳು ಕಳೆದ ಎರಡು ಮೂರು ವರ್ಷಗಳಿಂದ ನಿರಂತರ ಕ್ರಮವಹಿಸುತ್ತಿರುವುದನ್ನು ಗಮನಿಸಿ ಮೆಚ್ಚುಗೆ ವ್ಯಕ್ತಪಡಿಸಲಾಗಿದೆ. ಆದರೆ ಕೆಲವು ಜಿಲ್ಲೆಗಳಲ್ಲಿ ಇನ್ನೂ ನಿರೀಕ್ಷಿತ ಸಾಧನೆ ಆಗದಿರುವುದನ್ನು ಗಮನಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಎಫ್ ಎಲ್ ಎನ್ ಅನ್ನು ಇನ್ನೂ ಉತ್ತಮ ರೀತಿಯಲ್ಲಿ ಅನುಷ್ಠಾನ ಮಾಡುವ ಸಂಬಂಧ ಉಲ್ಲೇಖ ಎರಡರಲ್ಲಿ ಎನ್ ಸಿ ಇ ಆರ್ ಟಿಯಿಂದ ಆರಂಭಿಕ ಸಾಕ್ಷರತೆಗೆ ಒಂಬತ್ತು ಹಾಗೂ ಸಂಖ್ಯಾಜ್ಞಾನಕ್ಕೆ ಎಂಟು ಕಲಿಕಾ ಫಲಗಳನ್ನು ಒಳಗೊಂಡಂತೆ ಪರಿಷ್ಕೃತ ಹದಿನೇಳು ಕಲಿಕಾ ಫಲಗಳು ರೂಪಿಸಲಾಗಿದೆ. ಈ ಕಲಿಕಾ ಫಲಗಳನ್ನಾಧರಿಸಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಎಫ್ ಎಲ್ ಎನ್ ಕಾರ್ಯಕ್ರಮವನ್ನು ಡಯಟ್ಗಳ ಮೂಲಕ ಅನುಷ್ಠಾನ ಮಾಡುವ ಬಗ್ಗೆ ಜಿಲ್ಲಾ, ತಾಲೂಕು, ಕ್ಲಸ್ಟರ್ ಮತ್ತು ಶಾಲಾ ಹಂತದಲ್ಲಿ ಕಂಡುಬಂದ ಧನಾತ್ಮಕ ಮತ್ತು ಋಣಾತ್ಮಕ ಅಂಶಗಳನ್ನು ಗಮನದಲ್ಲಿರಿಸಿಕೊಂಡು ಶಾಲಾ ಹಂತದಿಂದ ಜಿಲ್ಲಾ ಹಂತದವರೆಗೆ ಎಫ್ ಎಲ್ ಎನ್ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಲು ಈ ಪತ್ರದೊಂದಿಗೆ ಮಾರ್ಗಸೂಚಿ ವಾರ್ಷಿಕ ಕ್ರಿಯಾಯೋಜನೆ ಮತ್ತು ವಿವಿಧ ನಮೂನೆಗಳನ್ನು ಅನುಬಂಧಿಸಲಾಗಿದೆ. ಒಟ್ಟು ಮೂವತ್ತಾರು ಪುಟಗಳಿದೆ. ಜಿಲ್ಲಾ ಹಂತದಲ್ಲಿ ಉಪನಿರ್ದೇಶಕರು ಆಡಳಿತ ಮತ್ತು ಉಪನಿರ್ದೇಶಕರು ಅಭಿವೃದ್ಧಿರವರು ಎಫ್ ಎಲ್ ಎನ್ ಕೋಶದ ಮೂಲಕ ವಾರ್ಷಿಕ ಚಟುವಟಿಕೆಗಳನ್ನು ಕ್ರಮಬದ್ಧವಾಗಿ ಅನುಷ್ಠಾನ ಮಾಡಲು ಕ್ರಮ ವಹಿಸುವುದು. ಅದೇ ರೀತಿ ರಾಜ್ಯದ ಎಲ್ಲ ಬಿ ಇ ಒ ಮತ್ತು ಬಿ ಆರ್ ಸಿರವರು ತಮ್ಮ ಬ್ಲಾಕ್ ಹಾಗೂ ಕ್ಲಸ್ಟರ್ಗಳಲ್ಲಿ ಶೇಕಡ ನೂರರಷ್ಟು ಎಫ್ ಎಲ್ ಎನ್ ಸಾಧನೆಗೆ ಈ ಸುತ್ತೋಲೆಯಂತೆ ಕ್ರಮವಹಿಸುವುದು. ಪ್ರತಿ ತಿಂಗಳ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಎಫ್ ಎಲ್ ಎನ್ ಅನ್ನು ಅಜೆಂಡಾ ಅಂಶವಾಗಿ ಪರಿಗಣಿಸಿ ಪ್ರತಿ ಮಗುವಿನ ಪ್ರಗತಿಯನ್ನು ಪರಿಶೀಲಿಸಿ ಕೈಗೊಳ್ಳಬೇಕಾದ ಅಗತ್ಯ ಕ್ರಮವನ್ನು ಚರ್ಚಿಸಿ ನಡಾವಳಿ ದಾಖಲಿಸುವುದು. ಇದುವರೆಗೆ ತಾಲೂಕು ಹಂತದ ಪ್ರಗತಿ ಪರಿಶೀಲನಾ ಸಭೆಗಳು ನಡೀತಾ ಇತ್ತು ಎಫ್ ಎಲ್ ಎನ್ಗೆ ಸಂಬಂಧಪಟ್ಟಂತೆ. ಇನ್ನು ಮುಂದಿನ ದಿನಗಳಲ್ಲಿ ಪ್ರತಿ ಕ್ಲಸ್ಟರ್ ಪ್ರಗತಿ ಪರಿಶೀಲನಾ ಸಭೆಯನ್ನು ನಡೆಸೋದಾಗಿ ತಿಳಿಸಿದ್ದಾರೆ. ಪ್ರತಿ ಮಗುವಿನಲ್ಲೂ ಕಲಿಕೆ ಆಗಬೇಕು ಅನ್ನೋದು ಈ ಪ್ರಗತಿ ಪರಿಶೀಲನಾ ಸಭೆಯ ಉದ್ದೇಶ ಆಗಿರುತ್ತೆ. ಹಾಗೆಯೇ ಎಫ್ ಎಲ್ ಎನ್ ಅನ್ನು ಶೇಕಡ ನೂರರಷ್ಟು ಸಾಧನೆ ಮಾಡಲು ಪ್ರತಿ ಸಮಾಲೋಚನಾ ಸಭೆಗಳಲ್ಲಿ ಶಿಕ್ಷಕರಿಗೆ ಅಗತ್ಯವಾದ ಇನ್ಪುಟ್ ಸೆಷನ್ಗಳನ್ನು ಆಯೋಜಿಸುವುದು, ಎಫ್ ಎಲ್ ಎನ್ ಕಿಟ್ ತಯಾರಿಸುವುದು ಮತ್ತು ಕಲಿಕಾ ಫಲವಾರು ಕಾರ್ಯತಂತ್ರ ಚಟುವಟಿಕೆಗಳನ್ನು ರೂಪಿಸುವುದು. ಎಫ್ ಎಲ್ ಎನ್ ಸಾಧನೆ ಮಾಡಿದ ಶಿಕ್ಷಕರು ಅಥವಾ ಶಾಲೆಗಳ ಕಾರ್ಯವನ್ನು ಪ್ರಶಂಸಿಸುವ ಪ್ರೇರಣಾತ್ಮಕ ಚಟುವಟಿಕೆಗಳನ್ನು ಸ್ಥಳೀಯವಾಗಿ ನಡೆಸುವುದು. ಎಫ್ ಎಲ್ ಎನ್ ಶೇಕಡ ನೂರರಷ್ಟು ಗುರಿ ಸಾಧನೆಗೆ ಸಮಾಲೋಚನಾ ಸಭೆಗಳಲ್ಲಿಯೂ ಅಗತ್ಯವಾದಂತಹ ಚರ್ಚೆ ಹಾಗೂ ಅದಕ್ಕೆ ಪೂರಕವಾದಂತಹ ಕಾರ್ಯತಂತ್ರಗಳನ್ನ ರೂಪಿಸೋದಕ್ಕೆ ಅವಕಾಶವನ್ನು ಕೊಡಬೇಕು ಅಂತ ತಿಳಿಸಿದ್ದಾರೆ. ಇದಕ್ಕೆ ವೇಳಾಪಟ್ಟಿಯಲ್ಲೂ ಸಹ ನಾವು ಅವಕಾಶವನ್ನು ಮಾಡಿಕೊಡ್ಬಹುದಾಗಿರುತ್ತೆ. ಎಫ್ ಎಲ್ ಎನ್ ಸಾಧನೆಗೆ ಅಗತ್ಯವಾದ ಸಾಹಿತ್ಯಗಳು, ಕಿರು ವಿಡಿಯೋಗಳು, ಕಲಿಕಾ ಸಾಮಗ್ರಿಗಳು, ಅಭ್ಯಾಸ ಹಾಳೆಗಳನ್ನು ಡಯಟ್, ಬಿ ಇ ಒ ಮತ್ತು ಬಿ ಆರ್ ಸಿರವರು ಸೃಜಿಸಿಕೊಳ್ಳುವುದು. ಎಫ್ ಎಲ್ ಎನ್ ಸಾಧನೆಗೆ ಉಪನಿರ್ದೇಶಕರ ಕಚೇರಿ ಮತ್ತು ಡಯಟ್ನ ಅಧಿಕಾರಿಗಳು ಕ್ಲಸ್ಟರ್ಗಳನ್ನು ದತ್ತು ಪಡೆಯುವುದು. ಪ್ರತಿ ತಿಂಗಳು ಕ್ಲಸ್ಟರ್ವಾರು ಪ್ರಗತಿಯನ್ನು ಜಿಲ್ಲಾ ಹಂತದಲ್ಲಿ ಪರಿಶೀಲಿಸುವುದು. ಇದು ಅತ್ಯಂತ ಮುಖ್ಯ. ಪ್ರತಿ ತಿಂಗಳು ಕ್ಲಸ್ಟರ್ವಾರು ಪ್ರಗತಿಯನ್ನು ಜಿಲ್ಲಾ ಹಂತದಲ್ಲಿ ಪರಿಶೀಲಿಸುವುದು. ಈ ಎಲ್ಲ ಅಗತ್ಯ ಕ್ರಮಗಳನ್ನು ಕೈಗೊಂಡು ಆರಂಭಿಕ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ ಕಾರ್ಯಕ್ರಮವನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡಲು ತಿಳಿಸಿದೆ. ಈ ಗುರಿಯನ್ನು ಸಾಧಿಸೋದಕ್ಕೆ ಇಲಾಖೆಯೂ ಸಹ ಹಲವಾರು ಚಟುವಟಿಕೆಗಳನ್ನ ಹಮ್ಮಿಕೊಳ್ಳುತ್ತೆ, ಹಲವಾರು ಕಾರ್ಯಕ್ರಮಗಳನ್ನು ಪರಿಚಯಿಸುತ್ತೆ. ಓದುವ ಅಭಿಯಾನ ಇರಬಹುದು, ತೆಗೆ ಪುಸ್ತಕ ಹೊರಗೆ, ನೂರು ದಿನಗಳ ಓದುವ ಕಾರ್ಯಕ್ರಮ, ಕಲಿಕಾ ಹಬ್ಬ, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು F L N hundred percent ಗುರಿ ಸಾಧನೆಗಾಗಿ ಎಲ್ಲ ರೀತಿಯ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಈಗ ಪರಿಷ್ಕರಣೆಗೊಂಡಿರುವಂತಹ ಹದಿನೇಳು ಕಲಿಕಾ ಫಲಗಳ ಪಟ್ಟಿ, ಮುಖ್ಯ ಶಿಕ್ಷಕರ ಜವಾಬ್ದಾರಿ, ಮೇಲ್ಮಟ್ಟದ ಅಧಿಕಾರಿಗಳ ಜವಾಬ್ದಾರಿ, ಈ ಎಲ್ಲವನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅಥವಾ ಇಲಾಖಾ ವೆಬ್ಸೈಟ್ನಲ್ಲಿ ಪಡೆದುಕೋಬಹುದಾಗಿರುತ್ತೆ. ಇದಿಷ್ಟು ಸೇತುಬಂಧ ಹಾಗೂ ಎಫ್ ಎಲ್ ಎನ್ಗೆ ಸಂಬಂಧಪಟ್ಟಂತಹ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಸಂಬಂಧಪಟ್ಟಂತಹ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ನಲಿಕಲಿ ತರಗತಿ ನಿರ್ವಹಣೆಗೆ ಸಂಬಂಧಪಟ್ಟಂತೆ ಹಾಗೂ ವಿದ್ಯಾಪ್ರವೇಶಕ್ಕೆ ಸಂಬಂಧಪಟ್ಟಂತಹ ಸಂಪೂರ್ಣ ವಿವರವನ್ನು ನೋಡೋಣ.